Hi hello welcome to Education Munnade YouTube channel. ಈ ದಿನ ಹತ್ತನೇ ತರಗತಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂಥ question paper ನೋಡ್ತಾ ಹೋಗೋಣ. ಅಂಕಗಳು ಎಂಬತ್ತು ಮಾರ್ಕ್ಸ್ಗೆ ನಿಗದಿಯಾಗಿರ್ತಕ್ಕಂಥದ್ದು ಮತ್ತು ಸಮಯ ಮೂರು ಗಂಟೆ ಹದಿನೈದು ನಿಮಿಷ. maths paper ನೋಡ್ತಾ ಹೋಗೋಣ, ಓಕೆನಾ? ಫಸ್ಟ್ ಫಸ್ಟ್ question ನೋಡೋಣ. ಮೂರು ಎಕ್ಸ್ ಕ್ಯೂಬ್ ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೊಂದು ಎಕ್ಸ್ ಮೈನಸ್ ಮೂರು ಬಹುಪದೋಕ್ತಿಯ ಡಿಗ್ರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ನೋಡಿ ಡಿಗ್ರಿ ಅಂದ ತಕ್ಷಣ ನಿಮಗೆ ಗೊತ್ತಿರಬೇಕು ಆ ವೇರಿಯೇಬಲ್ಸ್ ಎಷ್ಟಿದೆ ಪವರ್, ಅದನ್ನು ನೋಡಬೇಕು, ಅದನ್ನು ಕರೆಕ್ಟಾಗಿ ಟಿಕ್ ಹಾಕಿದರೆ ಮುಗೀತು, ಹೌದಾ? ಇದು ಡಿಗ್ರಿ ಆಗಿರ್ತಕ್ಕಂಥದ್ದು. ಓಕೆ, ಮೂರು is the correct answer ಆಗುತ್ತೆ. ನೆಕ್ಸ್ಟ್ question ನೋಡೋಣ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಒಂಬತ್ತು ಕೊಟ್ಟು ಸೊನ್ನೆ ಮತ್ತು ನಾಲ್ಕು X plus K Y minus ಹದಿನೆಂಟು ಇಕ್ವಲ್ ಸೊನ್ನೆ ಸಮೀಕರಣಗಳು ಅಪರಿಮಿತ ಪರಿಹಾರವನ್ನು ಹೊಂದಿದ್ದರೆ ಕೇನ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಅಪರಿಮಿತ ಪರಿಹಾರವನ್ನು ಹೊಂದಿದ್ದರೆ ಕೇನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೇನ ಬೆಲೆಯನ್ನು ಕಂಡುಹಿಡಿಬೇಕಂದ್ರೆ ಇದು ಅಪರಿಮಿತ ಪರಿಹಾರ ಅಂತ ಅಂದ ತಕ್ಷಣ ನಮಗೆ ಕಂಡೀಷನ್ ಗೊತ್ತಿದೆ. ಕಂಡೀಷನ್ ಹಾಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ. A one by A two is equal to the B one by B two is equal to the C one by C two, ಹೌದಾ? ಇದು ಕಂಡೀಷನ್, ಇದು ಅಪರಿಮಿತ ಅಂತ ಇರ್ತದೆ. ಪ್ಯಾ ಇದನ್ನು ನಾವು ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಇವಾಗ ವ್ಯಾಲ್ಯೂಸ್ ತೊಗೊಳ್ಳೋಣ. Two by two two by four ಆಗುತ್ತೆ is equal to the B one means three three by K ಆಗುತ್ತೆ. ಇಷ್ಟೇ ಸಾಕು. ಕೆ ವ್ಯಾಲ್ಯೂನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. Two K equals, it implies two K is equal to ಏನಾಗುತ್ತೆ, ಫೋರ್ ತ್ರೀ ಝ ಟ್ವೆಲ್ವ್ ಆಗುತ್ತೆ. ನೋಡಿ, K is equal to four four into three divide by two ಆಗುತ್ತೆ. ಟೂ ಒನ್ ಝ ಟೂ ಟೂ ಝ, ಅಲ್ಲಿಗೆ ಕೆ is equal to ಏನಾಗುತ್ತೆ, ಸಿಕ್ಸ್ ಸಿಕ್ಸ್ ಆರು ಸರಿಯಾದ ಉತ್ತರ ಆಗಿರ್ತದೆ. ಎಲ್ಲಿ ಎಷ್ಟು ಆಪ್ಷನ್ ಯಾವುದಿದೆ? Option B is the right answer, correct. Next, P of ನಾಲ್ಕು ಕಮ ಮೂರು ಬಿಂದು ನಾ ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು ಅಂತ ಹೇಳಿದರೆ, ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅಂದರೆ ವೈ ವ್ಯಾಲ್ಯೂ ಬರೀತಾ ಹೋಗಬೇಕು. ವೈ ವ್ಯಾಲ್ಯೂ ಎಷ್ಟಿದೆ? ಮೂರಿದೆ ಅಲ್ವಾ, ಮೂರು ಅಂದರೆ ಸರಿಯಾದ ಉತ್ತರ ಡಿ ಆಗಿರ್ತದೆ. ನೆಕ್ಸ್ಟ್ question ನೋಡಿ, ಎ ಎನ್ ಈಕ್ವಲ್ಸ್ ಮೂರು ಎನ್ ಪ್ಲಸ್ ನಾಲ್ಕು ಆದರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಕಂಡುಹಿಡಿಯಿರಿ ಅಂದರೆ, ಡೈರೆಕ್ಟಾಗಿ ನಾಲ್ಕನೇ ಪದ ಅಂತ ಹೇಳಿರೋದ್ರಿಂದ A value we can take N value four ಅಂತ ತೊಗೊಂಡ್ಬಿಡೋಣ. ಫೋರ್ ಅಂತ ತೊಗೊಂಡ್ರೆ ಈಸಿಯಾಗಿ ನಿಮಗೆ ಅದು ಗೊತ್ತಾಗ್ಬಿಡುತ್ತೆ. I will take here. ಇಲ್ಲಿ ನೋಡಿ, ಎ ಎ ಫೋರ್ ಯಾಕೆ ನಾಲ್ಕನೇ ಪದ ಅಂತ ಹೇಳಿದ್ರೆ ಎ ಫೋರ್ ಅಂತ ತೊಗೊಂಡು ಫೋರ್ ಇಂಟು ನಾಲ್ಕು, ಎನ್ಗೆ ನಾಲ್ಕು ಹಾಕಿ ಪ್ಲಸ್ ನಾಲ್ಕು, ನಾಲ್ಕು ಮೂರು ಹನ್ನೆರಡು ಅಂತ ಕರೀಬೋದು. ಹನ್ನೆರಡು ಪ್ಲಸ್ ನಾಲ್ಕು ಅಂದರೆ ಅಲ್ಲಿಗೆ ಹದಿನಾರು ಆಗುತ್ತೆ. ಹದಿನಾರು ಡಿ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಡಿ ಸರಿಯಾದ ಉತ್ತರ, ಕರೆಕ್ಟಾ? Yes, correct. Next, ಚಿತ್ರದಲ್ಲಿ ಎ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಎನ್ ಎಂದು ನಿರ್ಧರಿಸಲು ಬಳಸುವ ನಿರ್ ನಿರ್ಧಾರಕ ಗುಣ ಯಾವುದು ಅಂತ ಕರೀತಾರೆ. ಯಾವುದು ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಎಸ್ ಎ ಎಸ್ ಅಥವಾ ಎ ಎ ಎ ನಿರ್ಧಾರಕ, ಎಸ್ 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 ಬರುತ್ತೆ ಅಥವಾ ಮೇಲಿನ ಯಾವುದೂ ಅಲ್ಲ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಎರಡು ಸೈಡ್ಸ್ ಕೊಟ್ಟಿದ್ದಾರೆ, ಅಂದರೆ ಎರಡು ಬಾಹುಗಳು ಕೊಟ್ಟಿದ್ದಾರೆ, ಇದೊಂದು ಬಾಹು, ಎರಡು ಬಾಹು ಕೊಟ್ಟಿದ್ದಾರೆ, ಹೌದಾ? ಒಂದು ಕೋನ ಕೊಟ್ಟಿದ್ದಾರೆ. ಅದಕ್ಕೆ ಯಾವುದು ಸರಿಯಾದ ಉತ್ತರ ಆಗುತ್ತೆ? ಎಸ್, ಕರೆಕ್ಟ್. ಅಂದರೆ ಮೊದಲನೇ ಆಪ್ಷನ್ ಏನಿದೆಯಲ್ಲ ಅದು ಸರಿಯಾದ ಉತ್ತರ ಆಗುತ್ತೆ, ಅಂದರೆ S A S correct answer. Next question ನೋಡೋಣ. ಈ ಪಕ್ಕದ ಚಿತ್ರದಲ್ಲಿ, ಅಂದರೆ ಚಿತ್ರದಲ್ಲಿ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ. We have to find angle A O A O P ಅಂತ. ಎ ಒ ಪಿ ಈ ಆ್ಯಂಗಲ್ ಕಂಡುಹಿಡಿಬೇಕು. ಎ ಒ ಪಿ ಎಷ್ಟು ಡಿಗ್ರಿ, ಯಾವ ಬೆಲೆಯು ಎ ಪಿಯ ಸ್ಪರ್ಶಕವಾಗಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡೋಣ, ಇಲ್ಲಿ ನಮಗೆ ಟೋಟಲ್ ಆ್ಯಂಗಲ್ ತೊಗೊತೀನಿ. ಇದು ಟೋಟಲ್ ಆ್ಯಂಗಲ್ ಎಷ್ಟಿರಬೇಕು ನಮಗೆ? ಟೋಟಲ್ ಆ್ಯಂಗಲ್ ಇಲ್ಲಿ ಎಂ ಎಂ ಎಂಬತ್ತು ಕೊಟ್ಟಿದ್ದಾರೆ, ಅದೇ ಇದು ಹಂಡ್ರೆಡ್ ಇರಬೇಕು. ಇಲ್ಲಿ ನಮಗೆ ಕೇಳಿರೋದು ಹಾಫ್ ಆ್ಯಂಗಲ್ ಇರೋದ್ರಿಂದ ಅದನ್ನು ಬೈ ಹಾಫ್ ಮಾಡೋಣ, ಅಂದರೆ ಅರ್ಧ ಮಾಡೋಣ. That is option correct. Option ಯಾವುದು ಸರಿಯಾಗಿದೆ? ಸಿ ಕರೆಕ್ಟ್ ಆಗಿದೆ. ಅಂದರೆ ಐವತ್ತು ಎಕ್ಸಾಕ್ಟಾಗಿ ಫಿಫ್ಟಿ ಬರುತ್ತೆ. ನೆಕ್ಸ್ಟ್ ನೋಡಿ, ಪದೇ ಪದೇ ರಿಪೀಟ್ ಆಗ್ತಾನೇ ಇದ್ದಾವೆ ಕೆಲವು ಭಾಳಷ್ಟು question. ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧದ ಒಂದು ಸೂತ್ರ ಹೇಗಿದೆ ಅಂತಕ್ಕಂಥದ್ದು ನೋಡಿ. ನಮಗೆ ಆಲ್ರೆಡಿ ಭಾಳಷ್ಟು ಸರ್ತಿ ಇದು ರಿಪೀಟ್ ಆಗ್ತಾನೇ ಇದೆ. ಅಂದರೆ ಮೂರು ಮಧ್ಯಾಂಕ ಈಕ್ವಲ್ಸ್ ಬಹುಲಕ ಪ್ಲಸ್ ಎರಡು ಸರಾಸರಿ, ಅಂದರೆ ಎ ಆಪ್ಷನ್ ಸರಿಯಾಗಿರ್ತಕ್ಕಂಥದ್ದು. ಮೂರು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತಗಳ ಸಂಖ್ಯೆ ಅಂತ ಹೇಳಿದ್ದಾರೆ. ಅಂದರೆ ನಾಣ್ಯಗಳನ್ನು ಏಕಕಾಲದಲ್ಲಿ ಮೂರು ನಾಣ್ಯಗಳಿರೋದ್ರಿಂದ ಎಂಟು ಬರ್ತತೆ. ಎಂಟು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ question ನೋಡೋಣ. ಎರಡು ಎಕ್ಸ್ ಮೈನ ಎರಡು ಎಕ್ಸ್ ಆಫ್ ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಏಳು ಈ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ. ಈ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂದರೆ ನಾವು ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಗೊತ್ತಾಗುತ್ತೆ, ಗುಣಿಸ್ತಾ ಹೋಗಬೇಕು. ಟೂ ಇಂಟು ಎಕ್ಸ್ ಅಂದರೆ ಟೂ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಮೈನಸ್ ತ್ರೀ ಟೂ ಝ ಸಿಕ್ಸ್ ಎಕ್ಸ್ ಆಗುತ್ತೆ, ಮೈನಸ್ ಸೆವೆನ್ ಈಕ್ವಲ್ಸ್ ಜೀರೋ. ಇದು ಆದರ್ಶ ರೂಪವಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಅರ್ಧಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಅಂತ ಕೇಳಿದೆ. ಅರ್ಧಗೋಳ ಅಂದರೆ ಹೆಮಿಸ್ಪಿಯರ್ ಅಂತ ಇರ್ತವೆ ಇಂಗ್ಲೀಷಲ್ಲಿ. ಘನಫಲವನ್ನು ಕಂಡುಹಿಡಿಯತಕ್ಕಂಥ ಸೂತ್ರ ಅಂದರೆ V is equal to two by three pi r cube. ಇದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನೋಡಿ, ಇವು ಭಾಳಷ್ಟು ರಿಪೀಟ್ ಆಗ್ತಾನೆ ಇದೆ. ಮೂರು ಕಮ ಎಕ್ಸ್ ಕಮ ಹದಿನೈದು ಪದಗಳ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಸಮಾಂತರ ಶ್ರೇಣಿಯಲ್ಲಿರ್ತಕ್ಕಂಥದ್ದು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂದರೆ ಇದನ್ನು ನಾವೇನು ಮಾಡಬೇಕಂದ್ರೆ ಫಾರ್ಮುಲಾ ಇದೆ, x is equal to a plus b by two ಅಂತಕ್ಕಂಥದ್ದು. ಈ ಎಕ್ಸನ್ನು ಹಾಗೆ ಬರೆಯೋಣ, ಎಕ್ಸ್ ಈಕ್ವಲ್ಸ್ ಎಕ್ಸ್ ಹಾಗೆ ಇರುತ್ತೆ. ಎ ಅಂದರೆ ಏನು? ಮೂರು three plus three plus fifteen by two ಆಗುತ್ತೆ. ನೆಕ್ಸ್ಟ್ ಎಕ್ಸ್ ಈಕ್ವಲ್ಸ್ ನೋಡಿ, ಅವೆರಡನ್ನ ಆ್ಯಡ್ ಮಾಡ್ತಾ ಹೋಗೋಣ. ಆ್ಯಡ್ ಮಾಡಿದ್ರೆ ಎಷ್ಟಾಯಿತು? ಏಯ್ಟೀನ್ ಆಯಿತು. ಏಯ್ಟೀನ್ ಬೈ ಟೂ ಆಯಿತು. ಟೂ ಒನ್ ಝ ಟೂ ನೈನ್ ಝ, ಎರಡರಿಂದ ಎರಡು ಒಂಬತ್ತಲೆ ಹದಿನೆಂಟು, ಒಂಬತ್ತಾಗುತ್ತೆ. ಹೌದಾ? ಕರೆಕ್ಟ್ ಇದೆ ತಾನೆ? ಎಸ್. ನೆಕ್ಸ್ಟ್ question ನೋಡೋಣ. ನೋಡು, ಒಂದು ವೃತ್ತದ ಪರಿಧಿ ಇಪ್ಪತ್ತೆರಡು ಸೆಂಟಿಮೀಟರ್ ಆದರೆ ವ್ಯಾಸದ ಅಳತೆಯನ್ನು ಕಂಡುಹಿಡಿಯಿರಿ. ತುಂಬ ಚೆನ್ನಾಗಿರ್ತಕ್ಕಂಥ ಕ್ವಶನ್ಸ್, ಭಾಳಷ್ಟು ಭಾಳ ಚೆನ್ನಾಗಿದೆ. question paper ಮಾತ್ರ ಎಕ್ಸಲೆಂಟ್ ಆಗಿದೆ. ಇದನ್ನು ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ನೋಡಿ, ವೃತ್ತದ ಪರಿಧಿ ಅಂತ ಇರುತ್ತೆ, ಅಂದರೆ ಇದನ್ನು perimeter of cir circumference of the circle ಕೊಟ್ಟಿದ್ದಾರೆ. Circumference of the circle is ಕೊಟ್ಟು ಫಾರ್ಮುಲಾ ಏನು? Two pi r. Circumference is given ಅಂದರೆ ಪರಿಧಿ ಕೊಟ್ಟಿದ್ದಾರೆ, ಇಂಟು ಈ twenty two by seven into r. ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಆರ್ ಈಕ್ವಲ್ಸ್ ಏನಾಗುತ್ತೆ? ಆರ್ ವ್ಯಾಲ್ಯೂ ಇಲ್ಲಿ ಉಳಿದಿರೋವೆಲ್ಲ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಟ್ವೆಂಟಿ ಟೂ ಇಂಟು ಸೆವೆನ್ ಆಗುತ್ತೆ, divide by two into twenty two ಕೆಳಗಡೆ ಬರುತ್ತೆ. Twenty two ones twenty two ones ಅಂತ ಕ್ಯಾನ್ಸಲ್ ಮಾಡಿದ್ರೆ ಸೆವೆನ್ ಬೈ ಟೂ ಆಯಿತು. R value seven by two. ಅಲ್ಲಿ ನಮಗೆ ಬೇಕಾಗಿರೋದೇನು?
ವ್ಯಾಸ ಅಂತ ಕೇಳಿದ್ದಾರೆ. ವ್ಯಾಸ ಅಂತ ಕೇಳಿದಾಗ ಡಯಾಮೀಟರ್ ಅಂತ ಕರಿತೀವಿ. Diameter equals what? Diameter equal two into R, that is equal to two into R value seven by two ಆಗುತ್ತೆ. ಟು ಟು ಗೆಟ್ ಕ್ಯಾನ್ಸಲ್, ಅವಾಗ D is equal to seven centimetre. ಅದ ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು, ಸೆವೆನ್ ಸೆಂಟಿಮೀಟರ್. ನೋಡಿ, ಈಸಿ ಇರ್ತಕ್ಕಂಥದ್ದೇ, ಆದರೆ ನಾವು ಅದನ್ನು ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು ಮತ್ತು ಆದೇಶ ಮಾಡಿದಾಗ ಮಾತ್ರ ಅದು ಸರಿಯಾಗಿ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ question, ಫಸ್ಟ್ ಒಂದು ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿದ್ದರೆ ಅವುಗಳ ಘನಫಲಗಳ ಅನುಪಾತ ಬರೆಯಿರಿ. ನೋಡಿ, ಭಾಳ ಇಂಪಾರ್ಟೆಂಟು. ಅವು ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿದ್ದಾವೆ ಅಂದರೆ ಘನಫಲಗಳ ಅನುಪಾತ ನಾವು ಡೈರೆಕ್ಟಾಗಿ ಬರೀಬೋದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಘನಫಲ ಇದು ಅನುಪಾತ ಏನಾಗುತ್ತೆ ಡೈರೆಕ್ಟಾಗಿ ಎಷ್ಟು ಬರುತ್ತೆ ಅಂದರೆ ಸಿಲಿಂಡರ್ ಮತ್ತು ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯ ಎತ್ತರಗಳು ಸಮವಾಗಿದ್ದಾಗ ಮಾತ್ರ ನಾನು ಬರೀತಕ್ಕಂಥದ್ದು ಆನ್ಸರ್ ಎಷ್ಟಿದೆ ಅಂತಂದರೆ we can write cylinder ಅಲ್ಲ ತ್ರೀ is to one ಆಗುತ್ತೆ. ಅಂದರೆ ಸಿಲಿಂಡರ್ ಏನಾಗಿದೆ ತ್ರೀ is to one. ಇಲ್ಲಿ ಅನುಪಾತ ಏನಾಗುತ್ತೆ ನಮಗೆ ಅವುಗಳ ವಾಲ್ಯೂಮ್ಸ್ ಅಂತ ತೊಗೊಂಡ್ರೆ ಆ ವಾಲ್ಯೂಮ್ಸ್ ಮೇಲೆ ನಾವು ಅದನ್ನು ಆಧಾರವಾಗಿ ಇಟ್ಕೊಂಡು ಮಾಡಿದರೆ ಎಕ್ಸಾಕ್ಟಾಗಿ ಆನ್ಸರ್ ಬರುತ್ತೆ three is to one right answer. Okay, next ತೇಲ್ಸ್ನ ಪ್ರಮೇಯನ ನಿರೂಪಿಸಿ. ನೋಡಿ, ಒಂದು ಮಾರ್ಕ್ಸ್ಗೆ ತೇಲ್ಸ್ನ ಪ್ರಮೇಯನ ನಿರೂಪಿಸಿ ಅಂತ ಕೇಳಿದರೆ ತೇಲ್ಸ್ನ ಪ್ರಮೇಯ ಆಲ್ರೆಡಿ ನೀವೆಲ್ಲ ಕಲ್ತಿದ್ದೀರಾ ಮತ್ತು ಪ್ರಾಕ್ಟೀಸ್ ಮಾಡಿದ್ದೀರಾ. ಏನಿದೆ ತ್ರಿ ತೇಲ್ಸ್ನ ಪ್ರಮೇಯ? ತ್ರಿಭುಜದ ಯಾವುದೇ ಒಂದು ಬಾಹುಗೊಂದು ಸರಳ ರೇಖೆಯನ್ನು ಎಳೆದಾಗ ಅದು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತಕ್ಕಂಥದ್ದನ್ನು ತೇಲ್ಸ್ನ ಪ್ರಮೇಯ ಅಂತ ಹೇಳ್ಬೋದು, ಹೌದಾ? ನೆಕ್ಸ್ಟ್, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರವನ್ನು ಕಂಡುಹಿಡಿಯಿರಿ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಅಂತ ಕೇಳಿದರೆ ಅವಾಗ ಕಂಸದ ಉದ್ದ ಈಕ್ವಲ್ಸ್ ಫಾರ್ಮುಲಾ ನಾನು ಡೈರೆಕ್ಟಾಗಿ ಬರೀತಿದ್ದೀನಿ, theta by three sixty into two pi r. ಇದು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತಾ ಹೋಗ್ತೀವಿ, ಅದು ಕಂಸದ ಉದ್ದ ಆಗುತ್ತೆ. ನೆಕ್ಸ್ಟ್ ಚಿತ್ರದಲ್ಲಿ ಸೈನ್ ಥೀಟಾ ಇಂಟು ಕಾಸ್ ಆಲ್ಫಾವು ಅದ್ರ ವ್ಯಾಲ್ಯೂ ಏನಾಗುತ್ತೆ ಅಂತ ಕೇಳಿದರೆ ಇಲ್ಲಿ ಸೈನ್ ಥೀಟಾ ಮತ್ತು ಕಾಸ್ ಆಲ್ಫಾ ಇಲ್ಲಿ ನೋಡಿ, ಇದು ಯಾವುದೇ ವ್ಯಾಲ್ಯೂಸ್ ಕೊಟ್ಟಿಲ್ಲ, ಆದರೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಆ ಏನು ವ್ಯಾಲ್ಯೂಸ್ ಕೊಟ್ಟಿಲ್ಲ ಅಂದರೆ ಸಮೇತ ಯಾವ ರೀತಿಯಾಗಿ ಆನ್ಸರ್ ಬರುತ್ತೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂದರೆ ಅದ್ರ first sine theta, sine theta ಅಂದರೆ ಏನು? ಸೈನ್ ಥೀಟಾ ಅಂದರೆ ನಾನು ಡೈರೆಕ್ಟಾಗಿ ವ್ಯಾಲ್ಯೂ ಇದು ಬರೀತಾ ಹೋಗ್ತೀನಿ. ಸೈನ್ ಥೀಟಾ ಆಪೋಸಿಟ್, ಇಲ್ಲಿ ಥೀಟಾ ಇಲ್ಲಿದೆ, ಆಪೋಸಿಟ್ ಸೈಡ್ ಯಾವುದಾಗುತ್ತೆ? ಎ ಬಿ ಆಗುತ್ತೆ. A B divide by A C ಆಗುತ್ತೆ, ಹೈಪಾಟಿನಸ್, ಹೌದಾ? ಇಂಟು ಕಾಸ್ ಆಲ್ಫಾ, ಆಲ್ಫಾ ಅಂದರೆ ಇಲ್ಲಿ ಬರಬೇಕು, ಮತ್ತು ಇದಕ್ಕೆ ಕಾಸ್ ಇರೋದ್ರಿಂದ ಅಡ್ಜಸೆಂಟ್ ಸೈಡ್, ಅಡ್ಜಸೆಂಟ್ ಸೈಡ್ ಯಾವ್ದು ಬರುತ್ತೆ? ಮತ್ತು ಎ ಬಿನೇ ಆಗುತ್ತೆ, ಅಡ್ಜಸೆಂಟ್ ಸೈಡ್ ಇದಾಗುತ್ತೆ. ಮತ್ತು ಹೈಪಾಟಿನಸ್ ಸೇಮ್ ಅದೇ ಬರುತ್ತೆ ಎ ಸಿ. ಅವಾಗ ಏನಾಗುತ್ತೆ? A B into A B ಏನಾಗುತ್ತೆ? A B square divide by A C square, A B square divide by A C square. ಇದು ಸರಿಯಾದ ಉತ್ತರ ಆಗಿದೆ. ನೋಡಿ, ಯಾವುದೇ ವ್ಯಾಲ್ಯೂಸ್ ಕೊಟ್ಟಿಲ್ಲ, ಆದರೂ ಸಮೇತ ಅವರು ಇದನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಕನ್ಫ್ಯೂಸ್ ಆಗಬಾರ್ದು, ನಾವು ಇದು ರಾಂಗ್ ಕೊಟ್ಟಿದ್ದಾರೆ ಅಂತಲ್ಲ, ಇದು ಸರಿಯಾಗಿರ್ತಕ್ಕಂಥದ್ದೇ. ಈ ರೀತಿಯಾಗಿ ನಾವು ಬರೀಬೋದು. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎರಡು ಅಂಕದ ಪ್ರಶ್ನೆಗಳಲ್ಲಿ ಮೂರು ಕಮ ಎಂಟು ಕಮ ಹದಿಮೂರು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ.
ಮೊತ್ತವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವಾಗ ಇದರಲ್ಲಿ ಫಸ್ಟ್ ಎ ವ್ಯಾಲ್ಯೂ ನೋಡೋಣ. What is the a value? ಮೊದಲನೇ ಪದ ಮೂರು ಅಂತ ಬರೀಬೋದು, ಎರಡನೇ ಪದ ಎಂಟು ಮೈನಸ್ ಮೂರು ಅಂತ ತಗೊಳ್ಳಿ, ಅವಾಗ ಐದಾಗುತ್ತೆ. ಮತ್ತು ಎನ್ ವ್ಯಾಲ್ಯೂ ಎಷ್ಟಿದೆ? ಎನ್ ಈಕ್ವಲ್ಸ್ ಇಪ್ಪತ್ತಾಗುತ್ತೆ. ಎನ್ ಈಕ್ವಲ್ಸ್ ಎನ್ ಈಕ್ವಲ್ಸ್ ಇಪ್ಪತ್ತಾದರೆ formula S N is equal to n by two of two a plus n minus one into d ಅಂತ ತೊಗೊಳ್ಳೋಣ. ಇವಾಗ n by two of two a, two ಅಂದರೆ ಎಷ್ಟು? ಟೂನ ತೊಗೊಳ್ಳೋಣ. ಎ ವ್ಯಾಲ್ಯೂ ಎಷ್ಟಿದೆ? ತ್ರೀ ಆಗುತ್ತೆ. Plus twenty minus one into d value ಎಷ್ಟಿದೆ? ಫೈವ್ ಇದೆ. Then N value ಎಷ್ಟಂತ ಟ್ವೆಂಟಿ ಇರೋದ್ರಿಂದ ಇಲ್ಲಿ ಟ್ವೆಂಟಿನ ತೊಗೊಳ್ಳೋಣ. ಟೂ ಇಂದ ಡಿವೈಡ್ ಮಾಡಿ ಟೂ ಒನ್ ಝ ಟೂ ಟೆನ್ ಝ, ಅದು ಹತ್ತು ಬರುತ್ತೆ. ಮತ್ತು ಎರಡನ್ನ ಗುಣಿಸ್ತಾ ಆರು ಪ್ಲಸ್ ಹತ್ತೊಂಬತ್ತು ಇಂಟು ಐದಾಗುತ್ತೆ. ನೆಕ್ಸ್ಟ್ ಇದನ್ನು ಹಾಗೆ ಬರೆಯೋಣ, ಹತ್ತು ಹಾಗೆ ಬರೆಯೋಣ. ಆರು ಪ್ಲಸ್ ಹತ್ತೊಂಬತ್ತು ನಿಮಗೆ ಗೊತ್ತಿದೆ, ಹತ್ತೊಂಬತ್ತೈದಲೇ ತೊಂಬತ್ತೈದು, ನೈಂಟಿ ಫೈವ್ ಬರುತ್ತೆ. ಅವೆರಡನ್ನ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಒನ್ ಝೀರೋ ಒನ್ ಆಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿ that is to one zero one zero ಆಗುತ್ತೆ. ಇದು ಇಪ್ಪತ್ತು ಪದಗಳ ಮೊತ್ತ ಆಗಿದೆ. ನೆಕ್ಸ್ಟ್ ನೋಡಿ, ಇವು ಇವೆಲ್ಲವೂ ಸಹ ರಿಪೀಟ್ ಆಗ್ತಾನೇ ಇದ್ದಾವೆ. ನೀವು ಫಸ್ಟಿಂದ ನೋಡ್ತಾ ಹೋಗ್ಬೋದು, ಪ್ರತಿಯೊಂದು ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ಸೇ ಇವು. ಯಾವುವು ಸಹ ಹೊಸ ಕ್ವಶನ್ಸ್ ಅಂತೇನಿಲ್ಲ. ಅಂದರೆ ಅದರ ಅರ್ಥ ಏನಂದರೆ, ಇದೇ ಥರ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಜವಾಗ್ಲೂ ಭಾಳಷ್ಟು ಜನ ನೀವು ಔಟ್ ಆಫ್ ಔಟ್ ತೆಗೆದೇ ತೆಗಿತೀರಾ. ನನಗೆ ತುಂಬ ಅನ್ನಿಸ್ತಾ ಇದೆ ನೀವು ತೆಗೆದೇ ತೆಗಿತೀರಾ ಅಂತ. ಅದಕ್ಕೆ ಪ್ರಾಕ್ಟೀಸ್ ಮಾಡಿ ತೆಗಿತೀರಾ, ಓಕೆನಾ? ಇವಾಗ ನೋಡಿ, ಇಲ್ಲಿ ಸಮೀಕರಣಗಳನ್ನು ಬಿಡಿಸಿ ಅಂತಕ್ಕಂಥದ್ದು. ಈ ಸಮೀಕರಣದಲ್ಲಿ ಯಾವುದೂ ಸಹ ಎಕ್ಸು ಮತ್ತು ವೈ ಎರಡೂ ಸೇಮ್ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಎರಡರಿಂದ ಗುಣಿಸ್ತಾ ಹೋಗೋಣ ಮೊದಲನೇ ಈಕ್ವೇಷನ್ಗೆ. ಅವಾಗ ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಹತ್ತಾಗುತ್ತೆ. ಮತ್ತು ಕೆಳಗಡೆ ನೋಡಿ, ಎರಡು ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ಸ್ ಐದಾಗುತ್ತೆ. ಎರಡು ಸೇಮ್ ಇರೋದ್ರಿಂದ ಸಬ್ಟ್ರಾಕ್ಷನ್ ಮಾಡೋಣ, ಕಳೀತಾ ಹೋಗೋಣ. ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ, ಇದು ಮೈನಸ್ ಆಗುತ್ತೆ. ನೋಡಿ, ಎರಡು ಎಕ್ಸ್ ಇದು ಕ್ಯಾನ್ಸಲ್ ಆಗುತ್ತೆ. ಎರಡು ಪ್ಲಸ್ ಇರೋದ್ರಿಂದ ಐದು ವೈ is equal to ಹತ್ತಿದೆ. ಹತ್ತರಲ್ಲಿ ಐದು ಹೋಗಬೇಕು, ಐದು ಅಂದರೆ ಐದು ಆಗುತ್ತೆ. ಆವಾಗ ವೈ is equal to ಐದು ಬೈ ಐದು ಅಂದರೆ ಒನ್ ಬರುತ್ತೆ. ವೈ is equal to ಎಷ್ಟಾಯಿತು? ಒನ್ ಆಯಿತು. Y is equal to one ಅಂತ ಕೊಟ್ಟಾಗ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೋದು. ಆವಾಗ x plus y is equal to ಐದು ಇದೆ. ಆವಾಗ x is equal to x plus one is equal to ಐದು ಆಗುತ್ತೆ. ಎಕ್ಸ್ is equal to ಐದು ಮೈನಸ್ ಒನ್ ಅಂದರೆ ಎಕ್ಸ್ is equal to ನಾಲ್ಕು ಆಗುತ್ತೆ. ಇದು ಸರಿಯಾದ ಉತ್ತರ. ನೋಡಿ, ಎರಡು ಮಾರ್ಕ್ಸ್ ಎಷ್ಟು ಈಸಿ ಇದೆ ಅಲ್ವಾ? ತುಂಬ ಈಸಿಯಾಗಿ ನಾವು ಪಡಿಬೋದು, ಟೂ ಮಾರ್ಕ್ಸ್ ಈಸಿಯಾಗಿ ತೊಗೊಳ್ಬೋದು. Next question, P of x equals x x square plus five x plus k ಬಹುಪದೋಕ್ತಿಯ ಒಂದು ಶೂನ್ಯತೆ ಶೂನ್ಯತೆ ಮೈನಸ್ ಮೂರು ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಇದು ಭಾಳಷ್ಟು ಸತಿ ಇವೇ ರಿಪೀಟ್ ಆಗ್ತಿದ್ದಾವೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀನಿ, ಭಾಳ ಚೆನ್ನಾಗಿ ಸ್ಕೋರ್ ಮಾಡ್ಕೊತೀರಾ, ಓಕೆನಾ? ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಎಕ್ಸ್ನ ಬೆಲೆ ಅಂತ ಆದೇಶ ಮಾಡ್ಕೊಬೇಕು. ಅದನ್ನು ಎಕ್ಸ್ನ ಬೆಲೆ ಅಂತ ಆದೇಶ ಮಾಡಿಕೊಂಡ್ರೆ ಈಸಿಯಾಗಿ ಬಂದ್ಬಿಡ್ತೈತೆ. ಇಲ್ಲೇ ನೋಡಿ, ಇಲ್ಲೇ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ.
ಇವಾಗ ಪಿ ಆಫ್ ಏನು ಕೊಟ್ಟಿದ್ದಾರಲ್ಲ, ಪಿ ಆಫ್ ಎಕ್ಸ್ ಬೆಲೆ ತ್ರೀ ಅಂತ ತೊಗೊಳ್ಬೇಕು. ಅವ್ರು ಕೊಟ್ಟಿರೋ ಒಂದು ಶೂನ್ಯತೆ ಅಂತ ಕೊಟ್ಟಿರೋದ್ರಿಂದ ಅದನ್ನೇ ತೊಗೊಳ್ಬೇಕು. ಮೈನಸ್ ತ್ರೀ ಮೈನಸ್ ತ್ರೀ ಇರೋದ್ರಿಂದ minus three whole square plus five of minus three plus k ಅಂತ ತೊಗೊಳ್ಳೋಣ. ಈಗ ನೋಡಿ, ಮೈನಸ್ ಅಂದರೆ ನೈನ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ಮೂರು ಹದಿನೈದು ಆಯಿತು, ಪ್ಲಸ್ ಕೆ ಆಯಿತು. ಹೌದಾ? ಇದು ಸೊನ್ನೆ ಅಂತ ತೊಗೊಂಡ್ಬಿಡ್ಬೇಕು. ಸೊನ್ನೆ ಈಕ್ವಲ್ಸ್ ಇವಾಗ ಹದಿನೈದು ಇದೆ, ಹದಿನೈದರಲ್ಲಿ ಒಂಬತ್ತು ಅಂದರೆ ಮೈನಸ್ ಆರು ಪ್ಲಸ್ ಕೆ ಆಗುತ್ತೆ. ಈ ಮೈನಸ್ ಆರು ಇರೋದು ಈ ಕಡೆ ತೊಗೊಂಡ್ರೆ ಅವಾಗ ಕೆ is ಕೊಟ್ಟು ಏನಾಗುತ್ತೆ, ಪ್ಲಸ್ ಆರು ಆಗುತ್ತೆ. ನೋಡಿ, ಎರಡು ಮಾರ್ಕ್ಸ್ ತುಂಬ ಈಸಿ ಆಗಿರ್ತಕ್ಕಂಥದ್ದು, ನಾವು ಎರಡು ಮಾರ್ಕ್ಸ್ ಈಸಿಯಾಗಿ ಪಡಿಬೋದು. ಓಕೆನಾ? ನೆಕ್ಸ್ಟ್ question ನೋಡೋಣ. ನೋಡಿ, ಬಹುಪದೋಕ್ತಿ ಇಲ್ಲಿ ಅದೇ question ಆರು question ಇದ್ದೇ ಇರ್ತತೆ ಅಂತ ಹೇಳ್ತಾ ಇದ್ದೀನಿ, ಮೊದಲಿಂದನೂ ನಾನು ಹೇಳ್ತಾ ಇದ್ದೀನಿ, ಅದೇ ಥರ ರಿಪೀಟ್ ಆಗ್ತಾಯಿದ್ದೀನಿ. ಬಹುಪದಿ P of x is ಕೊಟ್ಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟರ ಶೂನ್ಯತೆಗಳು ಮೈನಸ್ ನಾಲ್ಕು ಮತ್ತು ಪ್ಲಸ್ ಎರಡು ಆಗಿದೆ, ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಅಂದರೆ ಕರೆಕ್ಟಾಗಿ ಇದೆಯೋ ಇಲ್ಲೋ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಶೂನ್ಯತೆ ಅಂತದ್ದು ಅದು ಶೂನ್ಯತೆ ಪರೀಕ್ಷಿಸಿ ಅಂತ ಹೇಳಿದಾಗ ನಾವೇನು ಮಾಡಬೇಕು, ವ್ಯಾಲ್ಯೂಸ್ ಕಂಡುಹಿಡಿಬೇಕು. ಫಸ್ಟ್ ವ್ಯಾಲ್ಯೂಸ್ ಕಂಡುಹಿಡಿದಾದ್ಮೇಲೆ ಏನು ಮಾಡಬೇಕು, ಮತ್ತು ಸಮ್ ಆಫ್ the roots ಮತ್ತು ಪ್ರಾಡಕ್ಟ್ ಆಫ್ the roots ಗೊತ್ತಿದೆ ಅಲ್ವಾ? ಆ ಸಮ್ ಅಂದರೆ alpha plus beta is to minus b by a formula, ಆಮೇಲೆ alpha into beta is to c by a, ಈ ಫಾರ್ಮುಲಾ ಹಾಕ್ಕೊಂಡು ನಾವು ಪರೀಕ್ಷೆ ಮಾಡ್ತಕ್ಕಂಥದ್ದು ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ಅಂತ ನೋಡೋಣ. ಇಲ್ಲಿ ಈಸಿ ಇರ್ತಕ್ಕಂಥದ್ದನ್ನೇ ಯಾವುದಾದ್ರೂ ಒಂದನ್ನು ಸಾಲ್ವ್ ಮಾಡಿ ಸಾಕು. ಹೌದಾ? ಯಾವ್ದು ಈಸಿ ಅನಿಸುತ್ತೆ ಅದನ್ನು ನೀವು ಮಾಡಿದರೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ನೆಕ್ಸ್ಟ್ question ನೋಡೋಣ. ಆರು x square minus x minus ಎರಡು ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವನ ವಿವೇಚಿಸಿ ಅಂತ ಇದೆ. ಅಂದರೆ ಸ್ವಭಾವ ಅಂತ ತಕ್ಷಣ ನೋಡಿ, ಮೂಲಗಳ ಸ್ವಭಾವ ಅಂತ ತಕ್ಷಣ ನಿಮಗೆ ಜ್ಞಾಪಕ ಬರಬೇಕು delta delta is to b square minus four a c. Delta is to b ಅಂದರೆ ಎಷ್ಟು, ಮೈನಸ್ ಒನ್ ಬರುತ್ತೆ, minus one whole square minus ನಾಲ್ಕು ಹಾಗೆ ಬರೆಯೋಣ. ಎ ವ್ಯಾಲ್ಯೂ ಎಷ್ಟಿದೆ, ಆರು ಆಗುತ್ತೆ, ಮತ್ತು ಸಿ ವ್ಯಾಲ್ಯೂ ಎಷ್ಟಿದೆ, ಮೈನಸ್ ಎರಡು ಆಗುತ್ತೆ. ಇವಾಗ delta is equal to minus one whole square ಅಂದರೆ ಪ್ಲಸ್ ಒನ್ ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ನಾಲ್ಕರಿಂದ ಇಲ್ಲಿ ನೋಡಿ ನಾಲ್ಕಿದೆ, ನಾಲ್ಕೈ ನಾಲ್ಕು ಎರಡಲೆ ಎಂಟು, ಎಂಟು ಎಂಟು ನಾಲ್ಕು ಎಂಟಾರಲೆ ನಲವತ್ತೆಂಟು, ನಲವತ್ತೆಂಟು ಆಯಿತು. ಡೆಲ್ಟಾ is equal to ಅವೆರಡನ್ನ ಆ್ಯಡ್ ಮಾಡಿ ನಲವತ್ತೊಂಬತ್ತು ಆಗುತ್ತೆ. ಇಲ್ಲಿ ನಲವತ್ತೊಂಬತ್ತು ಅಂದರೆ delta is greater than zero ಆಗುತ್ತೆ. Delta is greater than zero ಅಂದರೆ ಇದು ಏನಾಗುತ್ತೆ, ಎರಡು ವಾಸ್ತವ ಮೂಲಗಳನ್ನು ಹೊಂದಿದೆ, ವಿಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ ಅಂತ ಬರೀಬೇಕು, ವಿಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ, ಲಾಸ ಮಹಾಸ ಪದೇ ಪದೇ ರಿಪೀಟ್ ಆಗ್ತಾ ಇರ್ತಕ್ಕಂಥ ಕ್ವಶನ್ಸೇ. ಇವು ಒಂದು ಮಾರ್ಕ್ಸಿಗಾದ್ರೂ ಬರ್ಬೋದು, ಟೂ ಮಾರ್ಕ್ಸಿಗಾದ್ರೂ ಬರ್ಬೋದು. ಇವನ್ನ ಕ್ವಶನ್ಸನ್ನು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಬರೀಬೋದು. ಇವಾಗ ಮಾಸಹ ನೋಡಿ, ಅದು ಮಾಸಹನ ಕಂಡುಹಿಡಿಬೇಕಂದ್ರೆ ಫಸ್ಟ್ ಯಾವ್ಯಾವ ಕೊಟ್ಟಿದ್ದಾರೆ ನಂಬರ್ಸು, ಎಂಟು, ಒಂಬತ್ತು ಮತ್ತು ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ.
ಇದರಲ್ಲಿ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಮಾಸಹ ಯಾವುದೂ ಇಲ್ಲ ಅದರಲ್ಲಿ, ಅಂದರೆ ಒಂದೇ ಸಂಖ್ಯೆ ಯಾವ ಸಂಖ್ಯೆನೂ ಭಾಗ ಆಗಲ್ಲ, ಅದಕ್ಕೆ ಮಾಸಹ ಏನಾಗುತ್ತೆ ಒಂದಾಗುತ್ತೆ. ಹಾಗಾದರೆ ಲಾಸಹ ಏನಾಗುತ್ತೆ? ಲಾಸಹ ಈಕ್ವಲ್ಸ್ ನೋಡಿ ಐದರಲ್ಲೂ ಅಷ್ಟೇ ಯಾವ ಸಂಖ್ಯೆಗಳು ನಾನು ಲಾಸಾಗಿ ನಾನು ಡೈರೆಕ್ಟಾಗಿ ಈ ರೀತಿಯಾಗಿ ಮಾಡ್ತಾ ಹೋಗ್ತೀನಿ. ಎಂಟು ಒಂಬತ್ತು ಇಪ್ಪತ್ನಾಲ್ಕನ್ನ ತೊಗೊಂಡ್ರೆ ಫಸ್ಟು ಮೂರಿಂದ ಮಾಡ್ತಾ ಹೋಗ್ತೀನಿ, ಎಂಟು ಹೋಗೋದಿಲ್ಲ, ಮೂರು ಮೂರಲೇ ಒಂಬತ್ತಾಗುತ್ತೆ, ಮತ್ತು ಮೂರಿಂದಲ್ಲ ಮೂರು ಏಳು ಮೂರು ಎಂಟಲೇ ಇಪ್ಪತ್ನಾಲ್ಕು ಆಗುತ್ತೆ. ಮತ್ತು ಎಂಟರಿಂದ ಮಾಡೋಣ, ಎಂಟು ಒಂದಲೇ ಮೂರು, ಮತ್ತು ಹಾಗೇನು ಇಲ್ಲಿ ನೋಡಿ ಎಂಟು ಒಂದಲೇ ಅಂತ ಬರೀಬೋದು. ನೆಕ್ಸ್ಟ್ ಇನ್ನು ಯಾವುದಿಲ್ಲ, ಎಂಟು ಮೂರಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಅಲ್ಲಿಗೆ ಮಾಸ ಮೂರು ಇಂಟು ಎಂಟು ಇಂಟು ಮೂರು ಆಗುತ್ತೆ, ಮೂರು ಮೂರಲೇ ಒಂಬತ್ತು ಇಂಟು ಎಪ್ಪತ್ತೆರಡು ಅಂದರೆ ಎಪ್ಪತ್ತೆರಡು ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಸರ್ ಇಲ್ಲಿ ಯಾಕೆ ನೀವು ಅವಿಭಾಜ್ಯ ಸಂಖ್ಯೆಯಲ್ಲಿ ತೊಗೊಂಡಿಲ್ಲ ಅಂದರೆ ಅವ್ರಿಗೆ ಹೇಳಿಲ್ಲ, ನಾವು ಅವಿ ಅವಿಭಾಜ್ಯ ಸಂಖ್ಯೆಯಿಂದ ಮಾಡಿರಿ ಅಂತ ಏನು ಹೇಳಿಲ್ಲ, ಅದಕ್ಕೆ ನಾವು ಈ ರೀತಿಯಾಗಿಯೂ ಸಹ ಕಂಡುಹಿಡಿಬೋದು. ಓಕೆನಾ? ಯಾವುದಾದ್ರೂ ಒಂದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಅದೇ ಥರ ಅಂತ ಏನಿಲ್ಲ. ಒಂದು ಮೆಥಡ್ ಯಾವುದಾದ್ರು ಒಂದು ಮೆಥಡಲ್ಲಿ ಮಾಡಿದ್ರೂ ಕರೆಕ್ಟ್ ಆಗುತ್ತೆ. ಹಾಗಾದರೆ ಅವಿಭಾಜ್ಯ ಸಂಖ್ಯೆಗಳಂತ ಕೇಳಿದಾಗ ನಾವು ಅವಿಭಾಜ್ಯ ಸಂಖ್ಯೆಗಳ ಮೆಥಡಲ್ಲೇ ಹೋಗಬೇಕು. ಇದು ಈಸಿ ಆಗಿದೆ ಅಲ್ವಾ, ತುಂಬ ಈಸಿ ಇರ್ತಕ್ಕಂಥದ್ದು, ಇದೇನು ಕಷ್ಟ ಇಲ್ಲ, ಈಸಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ question ನಂಬರ್ ಇಪ್ಪತ್ತೆರಡು, ತ್ರಿಭುಜ ಎ ಬಿ ಸಿಯಲ್ಲಿ D E is parallel to the B C ಆದರೆ ಎ ಸಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ, ಅಂದರೆ ಸಮಾಂತರವಾಗಿರ್ತಕ್ಕಂಥದ್ದು ಎ ಸಿ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ ಕೊರಲರಿನ ಹಾಕ್ಕೊಳ್ಬೇಕಾ ಅಥವಾ ತೇಲ್ಸ್ ಥಿಯರಮ್ನ ಕೊರಲರಿ ಅಂತ ಬರ್ತದೆ, ಉಪಪ್ರಮೇಯಗಳು ಅಂತ ಬರ್ತವೆ, ಉಪಪ್ರಮೇಯ ಹಾಕ್ಕೊಳ್ಬೇಕಾ ಅಥವಾ ಪ್ರಮೇಯ ಹಾಕ್ಕೊಳ್ಬೇಕಾ ಅಂತ ಆ ಬೆಲೆಗಳನ್ನು ನೋಡಿ ಕಂಡುಹಿಡಿಬೇಕು. ಎ ಸಿ ಕಂಡುಹಿಡಿಯಿರಿ ಅಂದರೆ ಇಲ್ಲಿಂದ ಇಲ್ಲಿಗೆ, ಹೌದಾ? ಎ ಸಿ ಕಂಡುಹಿಡಿಯಿರಿ ಅಂದರೆ ನಾವೇನು ಮಾಡಬೇಕು, ಉಪಪ್ರಮೇಯಗಳನ್ನು ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ನಾನು ಡೈರೆಕ್ಟಾಗಿ ಉಪಪ್ರಮೇಯಗಳನ್ನು ಹಾಕ್ಕೊತೀನಿ. ಹೆಂಗೆ ಯಾವ ರೀತಿಯಾಗಿ ತೊಗೊಳ್ಬೇಕಂದ್ರೆ first A D divide by A D divide by A B is equal to the A E divide by A C ಅಂತ ತೊಗೊಳ್ಳೋಣ. ಎ ಡಿ ಎಷ್ಟಿದೆ, ಒನ್ ಪಾಯಿಂಟ್ ಫೈವ್ ಇದೆ, ಡಿವೈಡ್ ಬೈ ಅವೆರಡನ್ನ ಆ್ಯಡ್ ಮಾಡಬೇಕು, ಯಾಕೆ ಎ ಬಿ ಅಂದರೆ ಎರಡು ಆ್ಯಡ್ ಮಾಡ್ತಾ ಹೋಗಬೇಕು, ಫೋರ್ ಪಾಯಿಂಟ್ ಫೈವ್ ಆಗುತ್ತೆ. ಈಕ್ವಲ್ಸ್ ಎ ಇ ಒಂದಿದೆ divide by A C, A C ಗೊತ್ತಿಲ್ಲ ಹಾಗೆ ಬರೋಣ. ಇವಾಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. A C is equal to ಇಲ್ಲಿ ನೋಡಿ ಎ ಸಿ ಇಲ್ಲಿ ಬರುತ್ತೆ, ಇದು four point five divide by one point five ಆಗುತ್ತೆ. ಹದಿನೈದರಿಂದ ಹದಿನೈದು ಒಂದಲೇ ಹದಿನೈದು ಮೂರಲೆ ನಲವತ್ತೈದು ಅಂದರೆ A C is equal to point ಇರೋದ್ರಿಂದ ನಾವು ಡೈರೆಕ್ಟಾಗಿ ಹಿಂಗೆ ಮಾಡ್ಬೋದು, ಅಂದರೆ ಮೂರು ಸೆಂಟಿಮೀಟರ್ ಆಗುತ್ತೆ. ಇದು ಎಷ್ಟು ಈಸಿ ಇದೆ ಹೌದಾ? ಟೂ ಮಾರ್ಕ್ಸ್ಗೆ ಯಾವ್ದು ಬೇಕಾದ್ರೂ ಕೊಡ್ತಾರೆ, ಅಂದರೆ ನಾವು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಆರು question ನೋಡೋಣ. ಆರು ಇನ್ನೂ ತುಂಬ ಈಸಿ ಇರ್ತಕ್ಕಂಥ ಕ್ವಶನ್ನೇ ಕೊಟ್ಟಿದ್ದಾರೆ. ಅದು ನಿಮಗೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೆ ಲೆಂತಿ ಅನ್ನಿಸ್ಬೋದು, ತುಂಬ ಈಸಿ ಇದೆ ಅದು. ಆರು question ಆರು ಕ್ವಶನ್ನೇ ನಾನು ಸಾಲ್ವ್ ಮಾಡ್ತೀನಿ ನೋಡಿ. ಆರು question ಹೇಗಿದೆ ಅಂತಕ್ಕಂಥದ್ದು ನೋಡೋಣ. ಆರು question ಇವಾಗ ನೋಡಿ, ನೆಲದ ಮೇಲೆ ಲಂಬವಾಗಿ ನಿಂತಿರುವ ಆರು ಮೀಟರ್ ಎತ್ತರವಿರುವ ಒಂದು ಕಂಬವು ನಾಲ್ಕು ಮೀಟರ್ ನೆರಳನ್ನು ಚೆಲ್ಲಿದರೆ ಅದೇ ಸಮಯದಲ್ಲಿ ಇಪ್ಪತ್ತೆಂಟು ಮೀಟರ್ ನೆರಳನ್ನು ಚೆಲ್ಲಿದ ಒಂದು ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಈ ಥರ ಬಂದಾಗ ನಾವು ಈ ತ್ರಿಭುಜಗಳನ್ನು ಹಾಕ್ಕೊಂಬಿಡ್ಬೇಕು. ಒಂದು ದೊಡ್ಡದು ಒಂದು ಚಿಕ್ಕದೊಂದು ದೊಡ್ಡದೊಂದು ಹಾಕ್ಕೊಂಡ್ರೆ ನಾವು ಈಸಿಯಾಗಿ ಕಂಡುಹಿಡಿಯೋಕ್ಕಾಗುತ್ತೆ. ಆರು ಮೀಟರ್ ಎತ್ತರ ಇರ್ತಕ್ಕಂಥದ್ದು ಒಂದು ಕಂಬ ಇದೆ, ಅದು ನಾಲ್ಕು ಮೀಟರ್ನ ನೆರಳನ್ನು ಉಂಟು ಮಾಡುತ್ತೆ. ಅದೇ ಸಮಯದಲ್ಲಿ ಇಪ್ಪತ್ತೆಂಟು ಮೀಟರ್ನ ನೆರಳನ್ನು ಉಂಟು ಮಾಡಿದರೆ ಅದರದ್ದು ಎತ್ತರ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಎ ಬಿ ಸಿ ಅಂತ ತಗೊಳ್ಳೋಣ. ಆಮೇಲೆ ಡಿ ಇ ಎಫ್ ಅಂತ ಇವು ಸಮರೂಪವಾಗಿದ್ದಾವೆ ಅಂತ ತೊಗೊಂಡ್ರೆ ರೇಷಿಯೋ ತೊಗೊಳ್ಳೋದು. ರೇಷಿಯೋ ರೇಷಿಯೋ ಯಾವ ರೀತಿಯಾಗಿ ಬರೀತೀವಿ? Ratio A B divide by B C is equal to the A E ಅಲ್ಲ ಡಿ, ಇದು D E divide by E F E F ಅಂತ ತಗೊಳ್ಳೋಣ. ಎ ಬಿ ಎಷ್ಟಿದೆ? A B six six by four is equal to the D ಗೊತ್ತಿಲ್ಲ, ಡಿ ಹಾಗೆ ಬರೆಯೋಣ, ಡಿವೈಡ್ ಬೈ ಇಪ್ಪತ್ತೆಂಟು. ಇವಾಗ ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಇಪ್ಪತ್ತೆಂಟು ಇಂಟು ಆರು ಡಿವೈಡ್ ಬೈ ನಾಲ್ಕು ಈಕ್ವಲ್ಸ್ ಡಿ ಇ ಆಗುತ್ತೆ. ನಾಲ್ಕರಿಂದ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಆರು ಇಪ್ಪ ನಾಲ್ಕು ಏಳೆ ಇಪ್ಪತ್ತೆಂಟು, ನಾಲ್ಕು ಏಳೆ ಇಪ್ಪತ್ತೆಂಟು, ಕರೆಕ್ಟ್, ನಾಲ್ಕು ಏಳು ಇಪ್ಪತ್ತೆಂಟು. ಅಂಡ್ ಮಲ್ಟಿಪ್ಲಿಕೇಶನ್ ಮಾಡಿ ನಲವತ್ತೆರಡು ಆಗುತ್ತಲ್ವ? ನಲವತ್ತೆರಡು ಅಂದರೆ ನಲವತ್ತೆರಡು ಮೀಟರ್. ಅದು ಎತ್ತರ ಎಷ್ಟಾಗುತ್ತೆ? ನಲವತ್ತೆರಡು ಮೀಟರ್ ಆಗುತ್ತೆ. ಯಾವುದೇ ಪ್ರಾಬ್ಲಮ್ ಆಗಲಿ, ನಾವು ಕೊಟ್ಟಿರ್ತಕ್ಕಂಥ ಡಾಟಾ ಏನಿದೆಯಲ್ಲ ಕರೆಕ್ಟಾಗಿ ಯಾವಾಗ ನೀವು ಬಳಸ್ಕೊತ ಹೋಗ್ತೀರೋ ಆವಾಗ ಪರ್ಫೆಕ್ಟಾಗಿ ಆನ್ಸರ್ ಬರುತ್ತೆ. ನಾವು ಏನು ಮಾಡ್ತೀವಿ, ಅದು ಕರೆಕ್ಟ್ ಇದೆಯೋ ಕರೆಕ್ಟ್ ಇಲ್ವೋ ಅಂತ ಯೋಚನೆ ಮಾಡ್ಕೊತ ಹೋದರೆ ಅಲ್ಲೇನಾಗುತ್ತೆ, ತಪ್ಪಾಗ್ಬಿಡುತ್ತೆ. ಅದಕ್ಕೆ ನೀವು ಈ ರೀತಿಯಾಗಿ ಮಾಡಿದರೆ ಈಸಿ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ ನೋಡಿ, ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇದು ಸೇಮ್ ಅದೇ ಬುಕ್ಕಲ್ಲಿರ್ತಕ್ಕಂಥದ್ದೇ ಈಸಿ. ಇದು ಬೆಲೆಯನ್ನು ಕಂಡುಹಿಡಿದೆ ಅಂದರೆ ಅದರ ಆದೇಶ ಮಾಡ್ತಾ ಹೋಗೋಣ, ಗೊತ್ತಾಗುತ್ತೆ ಯಾವ್ಯಾವ್ದು ಎಷ್ಟೆಷ್ಟಿದೆ ಅಂತಕ್ಕಂಥದ್ದು. ಆದೇಶ ಮಾಡೋಣ. ಫಸ್ಟು ಈಕ್ವಲ್ಸ್ ನಾನು ಇಲ್ಲೇ ಡೈರೆಕ್ಟಾಗಿ ಇಲ್ಲೇ ಬರೀತಾ ಹೋಗ್ತೀನಿ. ಎರಡು ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಎಷ್ಟಪ್ಪ? ಒನ್ ಸ್ಕ್ವೇರ್ ಆಗುತ್ತೆ, ಅದು ಸ್ಕ್ವೇರಿಂದ plus cos thirty, cos thirty S root three by two whole square ಆಗುತ್ತೆ. ಮೈನಸ್ ಸೈನ್ ಸ್ಕ್ವೇರ್ ಇದೆ, ಸೈನ್ ಸಿಕ್ಸ್ಟಿ ಏನಾಗುತ್ತೆ ಮತ್ತು ರೂಟ್ ತ್ರೀ ಬೈ ಟೂ, ಹೌದಾ, ಹೋಲ್ ಸ್ಕ್ವೇರೇ ಆಗುತ್ತೆ, ಯಾಕೆ ಸ್ಕ್ವೇರ್ ಇದೆ. ಇಲ್ಲಿ ನೋಡಿ ಟೂ ಒನ್ ಸ್ಕ್ವೇರ್ ಅಂದರೆ ಎರಡೇ ಬರುತ್ತೆ, ಪ್ಲಸ್ ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಮೂರು ಬೈ ನಾಲ್ಕು ಆಗುತ್ತೆ, ಮೈನಸ್ ಮೂರು ಬೈ ನಾಲ್ಕು ಆಗುತ್ತೆ. ಇವೆರಡು ಕ್ಯಾನ್ಸಲ್ ಆಗುತ್ತೆ, ಆನ್ಸರ್ ಇದು ಎರಡು ಮಾತ್ರ ಕರೆಕ್ಟ್ ಆಗುತ್ತೆ. ಈಸಿ ಇರ್ತಕ್ಕಂಥವನ್ನ ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಕೊತ ಹೋಗಿ. ನೀವು ಏನು ಮಾಡ್ತಿದ್ದೀರಾ ಅಂದರೆ ಅದನ್ನು ಎರಡೂ ಕಡೆ ಅದು ಕರೆಕ್ಟ ಇದು ಕರೆಕ್ಟ್ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಈಸಿ ಇರ್ತಕ್ಕ ಅದನ್ನು ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಾಕು, ಬಂದ್ಬಿಡುತ್ತೆ ಆನ್ಸರ್. ಓಕೆನಾ? ನೆಕ್ಸ್ಟ್ question ನೋಡೋಣ. P of zero comma one ಅಂತಕ್ಕಂಥದ್ದು ನೋಡಿ, P of zero comma one ಅನ್ನೋದು ಬಿಂದು ಎ ಆಫ್ ಐದು ಕಮ ಮೂರು ಮತ್ತು B of x minus x comma minus ಆರು ಇವುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ ನೀವು, ನಾನು ಒಂದು ಮೆಥಡ್ ಹೇಳ್ಕೊಡ್ತೀನಿ, ಈಸಿ ಮೆಥಡ್. ನೀವು ಡೈರೆಕ್ಟಾಗಿ ಆ ಫಾರ್ಮುಲಾ ಹಾಕ್ಕೊಂಡು ಮಾಡಿಬಿಡ್ಬೋದು. ಹೆಂಗೆ ಬರುತ್ತೆ ಅಂದರೆ, ಇವಾಗ ಎಕ್ಸ್ ಸೇಮ್ ಬಿಂದು ಇರೋದ್ರಿಂದ ಅದು ಎರಡೂ ಕಡೆ ಇದನ್ನು ಮಧ್ಯ ಬಿಂದು ಅಂತ ತೊಗೊಳ್ಳೋಣ. ಈ ಥರ ನೋಡಿ, ಈ ಇಲ್ಲಿ ಮಧ್ಯ ಬಿಂದು ಅಂತ ತೊಗೊಂಡ್ರೆ P of zero comma one ಅಂತ ತೊಗೊಳ್ರಿ. ಇಲ್ಲಿ ಇಲ್ಲಿ ಮೈನಸ್ ಐದು ಕಮ ಮೈನಸ್ ಅಲ್ಲ ಪ್ಲಸ್ ಮೂರು, ಇದು ಮೈನಸ್ ಪ್ಲಸ್ ಐದು ಕಮ ಮೈನಸ್ ಮೂರು, ಇಲ್ಲಿ ಎಕ್ಸ್ ಮೈನಸ್ ಸಿಕ್ಸ್ ಅಂತ. ಈ ನೋಡಿ, ಇಲ್ಲಿ distance formula A B C ಅಂತ ತೊಗೊಂಡ್ರೆ ಇವೆರಡು ಈಕ್ವಲ್ ಅಂತ ತೊಗೊಂಡ್ರೆ ನಾವು ಸ್ಕ್ವೇರ್ ರೂಟ್ ಅವೆಲ್ಲ ಬಿಟ್ಬಿಡೋಣ, ಡೈರೆಕ್ಟಾಗಿ ಹೋಗ್ಬೋದು. X two minus x one whole square, y two minus y one whole square formula ಹಾಕ್ಕೊಂಡ್ರೆ ಡೈರೆಕ್ಟಾಗಿ ಆನ್ಸರ್ ಬಂದ್ಬಿಡುತ್ತೆ, ಹೌದಾ? ಆ ರೀತಿಯಾಗಿ ಬಿಡಿಸ್ತಾ ಹೋಗಿ ನಿಮಗೆ ಈಸಿಯಾಗಿ ಮಾರ್ಕ್ಸ್ ಬರುತ್ತೆ, ಓಕೆನಾ? ನೆಕ್ಸ್ಟ್ ನೋಡಿ, ಸಹಗುಣಕಗಳನ್ನು ಶೂನ್ಯತೆಗಳ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡ್ತಕ್ಕಂಥದ್ದು ಮೂರು ಮಾರ್ಕ್ಸ್, ಇದು ತುಂಬ ಇಂಪಾರ್ಟೆಂಟು. ಅದೇ ರೀತಿಯಾಗಿರ್ತಕ್ಕಂಥ ಕ್ವಶನ್ಗಳು ನೋಡಿ, ಆರು question ಕೊಟ್ಟಿದ್ದಾರೆ. ಇದು ಐದು ವರ್ಷಗಳ ಹಿಂದೆ ಸೀತಾಳ ವಯಸ್ಸಿನ ವರ್ಗವು ಅವಳ ಈಗಿನ ವಯಸ್ಸಿನ ಐದ ಐದರಷ್ಟಕ್ಕಿಂತ ಹನ್ನೊಂದು ಹೆಚ್ಚಾಗಿದೆ, ಹಾಗಾದರೆ ಅವಳ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇದು ನೋಡಿ, ಇದನ್ನು ಸಾಲ್ವ್ ಮಾಡಬೇಕಂದ್ರೆ ನಾನು ಡೈರೆಕ್ಟಾಗಿ ನಿಮ್ಗೆ ಇಕ್ವೇಷನ್ ಕೊಡ್ತೀನಿ, ಹೆಂಗೆ ಬರ್ತತೆ ಅಂತಕ್ಕಂಥದ್ದು ಹೇಳ್ತೀನಿ, ನೀವು ಆ ರೀತಿಯಾಗಿ ಮಾಡ್ಬೋದು, ಮಾಡ್ತೀರಲ್ವ? ಹೆಂಗೆ ಅದು ನೋಡಿ, ಐದು ವರ್ಷಗಳ ಹಿಂದೆ ಅಂದರೆ ಅವಳು ಐದು ವರ್ಷಗಳ ಹಿಂದೆ ಅಂದರೆ ಎಕ್ಸ್, ಅವಳ ವಯಸ್ಸು ಎಕ್ಸ್ ಆಗಿರಲಿ ಅಂತ ತೊಗೊಂಡ್ರೆ ಎಕ್ಸ್ ಮೈನಸ್ ಐದು ಹೋಲ್ ಸ್ಕ್ವೇರ್, ವರ್ಗ ಅಂದರೆ ಹೋಲ್ ಸ್ಕ್ವೇರ್, ಅದು ಯಾವುದಕ್ಕೆ ಸಮವಾಗಿರ್ತದೆ ಅಂದರೆ ಅವಳ ಐದರಷ್ಟು ಮತ್ತು ಪ್ಲಸ್ ಹನ್ನೊಂದಕ್ಕೆ ಈಕ್ವಲ್ ಆಗುತ್ತೆ. ಇದು a minus b whole square formula, a minus b x square minus twenty five minus ಹತ್ತು ಎಕ್ಸ್ ಆಗುತ್ತೆ, ಮಲ್ಟಿ ಗುಣಿಸಿದೆ. ಇದನ್ನು ಈ ಕಡೆ ತೊಗೊಳ್ಳೋಣ, ಮೈನಸ್ ಐದು ಎಕ್ಸ್ ಮೈನಸ್ ಹನ್ನೊಂದು ಈಕ್ವಲ್ ಸೊನ್ನೆ ಆಗುತ್ತೆ. ಇವಾಗ ಇದೇನಾಗುತ್ತೆ, ಎಕ್ಸ್ ಸ್ಕ್ವೇರ್ ಮೈನಸ್ ನೋಡಿ ಕಳೀತಾ ಹೋಗೋಣ, ಕಳೆದ್ರೆ ಎಷ್ಟಾಗುತ್ತೆ, ಹದಿನೈದು ಎಕ್ಸ್ ಪ್ಲಸ್ ಹದಿನಾಲ್ಕು is equal to ಸೊನ್ನೆ. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಆನ್ಸರ್ ಬಂದ್ಬಿಡುತ್ತೆ, ಹೌದಾ? ಈ ರೀತಿಯಾಗಿ ಮಾಡ್ತಾ ಹೋಗಿ, ಓಕೆನಾ? ಇಲ್ಲಿ ನೋಡಿ ಕ್ವಶನ್ಸನ್ನು ನೋಡಿ, same questions, text book problems ಎಲ್ಲವೂ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಪ್ರಾಬ್ಲಮ್ಸ್ ಇದ್ದಾವೆ. ನೀವು ಇದನ್ನು ರೆಫರ್ ಮಾಡಿ ಎಲ್ಲವನ್ನು ಸಹ ಸಾಲ್ವ್ ಮಾಡ್ತಾ ಹೋಗಿ. ಈಸಿ ಇರ್ತಕ್ಕಂಥವು ಯಾವೂ ಸಹ ಕಷ್ಟ ಇಲ್ಲ, ತುಂಬ ಈಸಿ ಇರ್ತಕ್ಕಂಥದ್ದು ಸಾಲ್ವ್ ಮಾಡ್ತಾ ಹೋಗಿ. ನಿಮಗೆ ಎಲ್ಲರಿಗೂ answers ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಆದರೆ ಇಲ್ಲಿ ಒಂದೇ ಒಂದು ಗಮನಿಸಬೇಕಾಗಿರ್ತಕ್ಕಂಥದ್ದು, ಪ್ರಮೇಯ ಐದು ಮಾಸಿಗೆ ಕೊಟ್ಟಿದ್ದಾರೆ, ಆದರೆ ಐದು ಮಾಸಿಗೆ ಕೊಡ್ತಕ್ಕಂಥ ಚಾನ್ಸಸ್ ತುಂಬ ಕಡಿಮೆ ಇದೆ. ನೀವು ಐದು ಮಾಸಿಗೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸು ಅಂದರೆ ವಿಸ್ತೀರ್ಣ ಮತ್ತು ಏನು ಘನಫಲ ಅಂತ ಏನಿದೆ ಅಲ್ಲ, ಅದು ಅದೇ ಚಾಪ್ಟರ್ಗೆ ಸಂಬಂಧಪಟ್ಟಂಗಿರೋದ್ರಿಂದ ಅದು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು.